ನಮಸ್ಕಾರ.
ನಮಸ್ತೆ ಸರ್.
ಈ ಸೊಂಡೆಕಾಯಿ ಹಾಕಿ ತುಂಬ ಪ್ರೆಷರ್ ಆಗೋಗುತ್ತೆ ವಿಡಿಯೋಗೆ. ಈಗ ಹೇಗಿದೆ ಅಂತ ಸ್ವಲ್ಪ ತೋರಿಸ್ತಾರೆ ಗಿಡನ.
ಆ ಬನ್ನಿ, ನಿಮ್ಮೆದುರಿಗೆ ಮಾಡಿ ನೆಟ್ಟಂಥ ಗಿಡ ಇದು ನೋಡಿ, ಈ ರೀತಿ ಡೆವಲಪ್ ಆಗಿದೆ. ನಾವು ಕಸಿ ಮಾಡಿ ಹೆಚ್ಚು ಕಡಿಮೆ ಎರಡು ಮೂರು ತಿಂಗಳಾಯಿತು. ನೋಡಿ, ಇದು ಸುಂಡೆ ಗಿಡ. ಈ ಭಾಗ ಈ ಭಾಗದಿಂದ ಮೇಲಕ್ಕೆ ಇದು ಬದನೆ ಗಿಡ. ನಾವು ಮೂರು ಥರದ ಬದನೆ ಗಿಡ ನೆಟ್ಟಿದ್ವಿ. ಮೂರು ಥರದ ಬದನೆ ಗಿಡನಲ್ಲಿ ಇದು ಈರನ್ಗೆರೆ ಬದನೆ ಇದು.
ಹಾಂ ಹಾಂ ಹಾಂ
ಸೊ ಇನ್ನೊಂದು ಇನ್ನೆರಡು ಕೆಂಪು ಬದನೆ, ನೇರಳೆ ಬದನೆ, ಮೂರು ಥರದ್ದು ಮೂರು ಗಿಡಗಳನ್ನು ಮಾಡಿದ್ವಿ. ಸೊ ಅದರಲ್ಲಿ ಅವೆರಡು ಬದನೆ ಗಿಡ ಸ್ವಲ್ಪ ಬೆಳವಣಿಗೆ ತುಂಬ ಕುಂಠಿತ ಆಗಿದೆ. ಮತ್ತು ನಾನು ಇದನ್ನು ಪ್ರಾಯೋಗಿಕ ದೃಷ್ಟಿಯಿಂದ ಈ ಗಿಡದ್ದು ವೆಜಿಟೇಟಿವ್ ಗ್ರೋತು ಸ್ವಲ್ಪ ಇಂಪ್ರೂವ್ ಮಾಡಿ ಜನಕ್ಕೆ ತೋರಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಇದಕ್ಕೆ ನಾನು ಸ್ಪೆಷಲ್ ಟ್ರೀಟ್ ಮಾಡಿರೋದ್ರಿಂದ ಇದೊಂದು ಸ್ವಲ್ಪ ಬೇಗ ಬೆಳೆದಿದೆ. ನಾನು ಆ ಟ್ರೀಟ್ಮೆಂಟ್ನು ಕೂಡ ನೋಡ್ಕೊಳ್ಳೋಕ್ಕೋಸ್ಕರನೇ ಅದಕ್ಕೆ ಅವು ಅವೆರಡು ಗಿಡಕ್ಕೆ ಒಂದು ರೀತಿ ಗೊಬ್ಬರ ಕೊಟ್ಟದ್ದು, ಇದಕ್ಕೆ ಬೇರೆ ರೀತಿ ಗೊಬ್ಬರ ಕೊಟ್ಟು ನಾನು ಇದನ್ನು ಮೇಂಟೈನ್ ಮಾಡಿರೋದ್ರಿಂದ ಇದು ವೆಜಿಟೇಟಿವ್ ಗ್ರೋತ್ ಒಂದು ಸ್ವಲ್ಪ ಇಂಪ್ರೂವ್ ಆಗಿದೆ. ಸೊ ಈಗ ಇದರಲ್ಲಿ ಆಲ್ರೆಡಿ ಒಂದು ಅರ್ಧ ಕೆ ಜಿ ಬದನೆಕಾಯಿ ಕಿತ್ತಿದ್ದೀನಿ, ಆರು ಬದನೆಕಾಯಿ ಕಿತ್ತಿದ್ದೀನಿ ನಾನು. ಸೊ ಇಲ್ಲಿ ಬರ್ತಾ ಇದ್ದಾವೆ. ಇದಕ್ಕೆ ನಾನು ಯಾವುದೇ ಔಷಧಿ ಸಿಂಪಡಣೆ ಮಾಡಿಲ್ಲ. ಇದಕ್ಕೆ ಮಾಮೂಲಿ ರೋಗ ಬಂದಿದೆ.
ಹಾಂ, ಕಾಂಡ ಕೊರಕ ಇದೆಲ್ಲ, ಇದು ಕಾಯಿ ಕೊರಕ.
ಇಲ್ಲಿ ನೋಡಿ, ಕಾಂಡ ಕೊರ ಕಾಂಡ ಕೊರಕ ಅಲ್ಲ ಇದು, ಫ್ರೂ ಹಾಂ ಕಾಯಿ ಕೊರಕ ಬಂದಿದೆ. ಆದರೆ ಇದರಲ್ಲಿ ನನಗೆ ಅಬ್ಸರ್ವ್ ಮಾಡಿರೋ ಪ್ರಕಾರ ಈ ಕಾಂಡ ಕೊರಕ ಏನಿದೆ ಅದು ಬಂದಿಲ್ಲ.
ಓ ಓಕೆ.
ಈಗ ಬದನೆ ಗಿಡ ಅಂತಂದರೆ ಮೇಜರಾಗಿ ಬರಬೇಕಾಗಿತ್ತದು, ಈಗ ಅದು ಬಂದಿಲ್ಲ.
ಹ್ಞೂ
ಮತ್ತು ಗಿಡದ್ದು ಬುಡ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ. ಈಗ ಆಲ್ರೆಡಿ ಫ್ಲವರಿಂಗ್ ತುಂಬ ಇದೆ. ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಈಗ ಆಲ್ರೆಡಿ ಅರ್ಧ ಕೆ ಜಿ ಕಾಯಿ ಕಿತ್ತಿದ್ದೀವಿ. ಒಂದು ಆರು ಬದನೆಕಾಯಿ ಅಂದರೆ ಐನೂರು ಗ್ರಾಮ್ಗಿನ್ನ ಜಾಸ್ತಿ ಬರುತ್ತೆ, ಐನೂರು ಗ್ರಾಮ್ ಅಂತಲೇ ಇಟ್ಕೊಳ್ಳೋಣ. ಆರು ಕಾಯಿ ಕಿತ್ತಿದ್ದೀನಿ ಇದರಲ್ಲಿ. ಸೊ ಈಗ ಇನ್ನೂ ಇಷ್ಟೋ ಹೂವು ಇದೆ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಈ ರೀತಿ ಹುಳ ಬಂದದ್ದನ್ನು ಇದನ್ನೇನು ಬಿಡೋಕೆ ಹೋಗ್ತಾಯಿಲ್ಲ, ಆವಾಗವಾಗಲೇ ಕಟ್ ಮಾಡಿ ನೆಲಕ್ಕೆ ಹಾಕ್ಬಿಡ್ತೀನಿ ಈ ರೀತಿ ಹುಳ ಬಂದದ್ದನ್ನು. ಯಾಕಂದರೆ ಈ ಎನರ್ಜಿ ಬೇರೆದಕ್ಕೆ ಹೋಗಲಿ ಅಂತ. ಅಟ್ಲೀಸ್ಟ್ ಇದು ಗೊಬ್ಬರ ಆಯ್ತದೆ.
ಆದರೆ ಗೊಬ್ಬರ ಆದರೆ ಗಿಡನೂ ಹಂಗೆ ಹುಳನೂ ಹಂಗೆ ಇರುತ್ತಲ್ಲ.
ಹಾಂ, ಅದ್ರ ಮೊಟ್ಟೆ, ಲಾರಾ, ಪೀಪ, ಕೋಶಾವಸ್ಥೆ ಇದೆಲ್ಲ ಕಾಮನಾಗಿ ನಡೆಯುತ್ತೆ. ಅದು ಪ್ರಕೃತಿಗೆ ಬಿಡೋಣ, ಅದೇನು ಮಾಡುತ್ತೆ. ಯಾಕಂತಾರೆ ಆಹಾರ ಸರಪಳಿ ಇದೆಯೇ ಇಲ್ಲ, ಒಂದನ್ನು ಒಂದು ಅವಲಂಬಿಸಿ ಇದ್ದೇ ಇದೆ. ನೋಡೋಣ. ಈಗ ನೋಡಿ, ಇಲ್ಲಿ ಈ ಹುಳನೂ ಇದೆ, ಇದು ತಿಂದು ಬದುಕಬೇಕು, ನಾ ಬದನೆಕಾಯಿ ತಿಂದು ಬದುಕಬೇಕು, ಈ ಮಿಡತೆ ಇದ್ರ ಸೊಪ್ಪು ತಿಂದು ಬದುಕಬೇಕು.
ಹೌದು,
ಅದು ಕಾ ಕಾಮನ್ ಅಜೆಂಡಾ. ಈಗ ನಾವೇನು ಮಾಡ್ತೀವಿ, ಎಲ್ಲರನ್ನೂ ಕೊಂದು ನಾವು ಒಬ್ಬ ಬದುಕಕ್ಕೆ ನೋಡ್ತಾ ಇದ್ದೀವಿ. ಕಾಮನಾಗಿ ಅದು ಬದುಕತ್ತೆ, ಎಲ್ಲ ಇರುತ್ತೆ.
ಪ್ರಕೃತಿ ಅಂದಮೇಲೆ ಎಲ್ಲನೂ ಬದುಕಬೇಕಲ್ವ. ಹೌದು
ಈಗ ಇದರಲ್ಲಿ ಇಷ್ಟೊಂದು ಬದನೆಕಾಯಿ ಇದೆ, ಅದರಲ್ಲಿ ನಾಲ್ಕು ಬದನೆಕಾಯಿ ಅವು ತಿನ್ಕತ್ತವೆ ಅಂದರೆ ನಂದೇನು ಹೊಟ್ಟೋಗೋದಿಲ್ಲ.
ಹೌದು.
ಕಾಮನ್ ಆಗಿದೆ. ಸೊ ಈ ರೀತಿ ಒಂದು ಮೂರು ತಿಂಗಳಲ್ಲಿ ಈ ರೀತಿ ಡೆವಲಪ್ಮೆಂಟ್ ಆಗಿದೆ. ಅಂದರೆ ನಾವು ಕಸಿ ಕಟ್ಟಿ ನಾವು ನೆಡಬೇಕಾದ್ರೂ ಹೆಚ್ಚು ಕಡಿಮೆ ಒಂದು ತಿಂಗಳ ಇಟ್ಟು ಗಿಡನ ಪಾಕೆಟಲ್ಲೇ ಬೆಳೆಸಿ ನಾನು ನೆಡೋದು ಲೇಟ್ ಆಯಿತು. ಸೊ ಆಮೇಲೆ ಇದನ್ನು ನಾನು ನೆಟ್ಟದ್ದು, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು.
ಸೊ ಇವಾಗ ಮೂ ಈಗ ಮೂರ್ನಾಲ್ಕು ತಿಂಗಳಾದ್ರೂ ಗಿಡ ಇಷ್ಟು ಈ ಹೈಟಿಗೆ ಬಂದಿದೆ.
ಸೊ ಬಂದಿದೆ ಬಂದಿದೆ ಇಲ್ಲ, ಇನ್ನು ಮೇಲೆ ಬೇಗ ಬೆಳೆಯುತ್ತೆ. ನಂದು ಅವು ಎರಡು ಗಿಡ, ಆ ಎರಡು ಬದನೆ ಗಿಡಗಳು ಸ್ವಲ್ಪ ಬೆಳವಣಿಗೆ ಪ್ರಾಬ್ಲಮ್ ಆಗೋದಕ್ಕೆ ಕಾರಣ ಅವು ನೆಡ ಮುರಿದೋಗ್ಬಿಟ್ಟಿತ್ತು. ಕಸಿ ಕಟ್ಟಿದ ಜಾಗದಲ್ಲಿ ಏನಾಗ್ಬಿಟ್ಟಿತ್ತು, ನಾನು ನೆಡೋದು ಲೇಟ್ ಆಗ್ಬಿಟ್ಟು ಕಸಿ ಕಟ್ಟಿದ ಭಾಗ ಬೀರ್ಕೊಬಿಟ್ಟು ಕುತ್ತಿಗೆ ಇಸಿಗದಂಗೆ ಆಗ್ಬಿಟ್ಟಿತ್ತು.
ಹಾಂ ಹಾಂ
ಸೊ ಅದಕ್ಕೆ ಮತ್ತೆ ನಾನು ಕಡ್ಡಿ ಕಟ್ಟಿ ಅದನ್ನು ರೀಡೆವಲಪ್ ಮಾಡ್ತಾ ಇರೋದು. ಬನ್ನಿ ತೋರಿಸ್ತೀನಿ, ಅಲ್ಲೇ ಇದೆ ಇಲ್ಲಿ ನೋಡಿ. ಇದು ಈ ಈ ಭಾಗ ಏನಾಗ್ಬಿಟ್ಟಿತ್ತು, ಮುರಿದೋಗ್ಬಿಟ್ಟಿತ್ತು. ಇಲ್ಲಿ ಇಲ್ಲಿ ಮುರಿದೋಗಿರೋದು ಕಾಣ್ತಾ ಇದೆಯಲ್ಲ.
ಹಾಂ ಹಾಂ
ಸೊ ಇದಕ್ಕೆ ಮತ್ತೆ ಕಡ್ಡಿನೀಗ ಸಪೋರ್ಟು ಕೊಟ್ಟು ಆ ನಂತರ ಈಗ ನೋಡಿ ಕಡ್ಡಿ ಸಪೋರ್ಟು ಕೊಟ್ಟು ಎಲ್ಲ ಆದಮೇಲೆ ನೋಡಿ ಹೊಸ ಮೊಳಕೆಗಳೆಲ್ಲ ಬರ್ತಾ ಇದ್ದಾವೆ.
ಬರುತ್ತೆ.
ಸೊ ಈ ರೀತಿ ಇದು ಗುಂಡು ಬದನೆ, ನೇರಳೆ ಬದನೆ ಇದೆಯಲ್ಲ ಅದು ನೀವು ತಂದು ಕೊಟ್ಟಿದ್ದ ಕಡ್ಡಿನೇ ನೋಡಿ.
ಹಾಂ
ಇಲ್ಲಿ ಇಲ್ಲಿ ಮುರಿದೋಗಿದ್ದಂಥ ಜಾಗ ಇದು.
ಹೌದು.
ಸೊ ಈ ಮುರಿದೋಗಿರೋದ್ರಿಂದ ಏನಾಗುತ್ತೆ, ಇದ್ರ ಬೆಳವಣಿಗೆ ಕುಂಠಿತ ಆಯಿತು. ಇದು ಎಲ್ಲಿ ಗ್ರಾಫ್ಟ್ ಆಗಿತ್ತು ಆ ಏರಿಯಾನೇ ಮುರಿದೋಗಿತ್ತು.
ಹಾಂ ಓಕೆ.
ಸೊ ಇಲ್ಲ ಅಂದರೆ ಇದು ಅದರ ಥರನೇ ಬೆಳವಣಿಗೆ.
ಸೊ ಕಸಿಗಳೇನಾದರೂ ಕೊಡ್ತೀರಾ? ತುಂಬ ಕೆ ಜನ ಕೇಳ್ತಾ ಇದ್ದಾರಲ್ಲ.
ನಿಜ, ತುಂಬ ಜನ ಒಂದು ದಿನಕ್ಕೆ ಕನಿಷ್ಠ ಅಂತಾರು ಐದು ಜನ ಆರು ಜನ ಇದ್ರ ಬಗ್ಗೆ ಫೋನ್ ಮಾಡ್ತಾಯಿದ್ದಾರೆ. ನಾನು ನಮ್ಮ ರೈತರಿಗೆ ಹೇಳೋದೇನು ಅಂತಾರೆ, ಇದ್ರದ್ದು ರೂಸ್ಟಾಕ್ ಏನಿದೆ ಪೆಕ್ಯುಲಿಯರ್ ಕ್ಯಾರೆಕ್ಟರ್. ಹಾಗಾಗಿ ಈಗ ನಿಮಗೆ ಒಪ್ಕೊಬಿಟ್ಟು ನಾನು ಗಿಡ ಮಾಡಿಕೊಡೋಕ್ಕೆ ಆಗ್ತಾಯಿಲ್ಲ. ಇವತ್ತು ಎಲ್ಲೋ ಒಂದಷ್ಟು ಆಲ್ತಿನಲ್ಲಿ ಒಟ್ಟೊಯ್ತೀವಿ ಇದ್ರ ಬೀಜ ತಗೊಬಂದು ಅಂತಂದರೆ ಅದು ಹುಟ್ಟಲ್ಲ ಇಮಿಡಿಯೇಟಾಗಿ. ಇನ್ಯಾವತ್ತೋ ಇನ್ಯಾವುದೋ ಬ ಜಾಗದಲ್ಲಿ ಹೋಗಿ ಆ ಬೀಜ ಹುಟ್ಟಿರುತ್ತೆ. ಪುನಃ ಅವನ್ನೆಲ್ಲ ಕಿತ್ಕೊಬಂದು ಅದು ಪಾಕೆಟ್ಗೆ ಹಾಕಿ ಹಾಕಿ ಮಾಡೋದಿದೆಯಲ್ಲ, ಇದು ರಿಸ್ಕಬಲ್ ಟಾಸ್ಕ್ ಆಗಿದೆ. ಮತ್ತು ಎಷ್ಟು ದಿನಕ್ಕೆ ಅದರ ಬೀಜ ಒಟ್ಟಾಕಬೇಕು, ಎಷ್ಟು ದಿವಸಕ್ಕೆ ಆ ಬೀಜನಿಗೆ ಜರ್ಮಿನೇಷನ್ ಆಗುತ್ತೆ, ಮತ್ತು ಅದರದ್ದು ಸ್ಲೀಪಿಂಗ್ ಪೀರಿಯಡ್ ಎಷ್ಟು. ಅಂದರೆ ಈಗ ನಾವು ಗಿಡದಿಂದ ಬೀಜ ಕಲೆಕ್ಟ್ ಮಾಡ್ಕೊಬರ್ತೀವಿ, ಬೀಜ ಬೀಜ ಕಲೆಕ್ಟ್ ಮಾಡ್ಕೊಬಂದು ಅದರ ನಿದ್ರಾವಸ್ಥೆ ಅಂತ ಕರಿತೀವಿ, ಸ್ಲೀಪಿಂಗ್ ಹಾಂ ಡಾರ್ಮೆನ್ಸಿ ಪೀರಿಯಡು.
ಸೀಡ್ ಡಾರ್ಮನ್ಸಿ.
ಆ ಡಾರ್ಮೆನ್ಸಿ ಪೀರಿಯಡ್ ಎಷ್ಟು ದಿವಸ ಇಟ್ಟಿದ್ದು ಅದನ್ನು ಒಟ್ಟೊಯ್ಬೇಕು. ಇದೆಲ್ಲ ಪ್ರೋಸೆಸ್ ಇದೆ. ನಾವು ಒಂದು ಸಿಸ್ಟಮ್ನ ಎಸ್ಟಾಬ್ಲಿಷ್ ಮಾಡ್ಬೇಕಾರೆ, ರೈತರಿಗೆ ಪ್ರೆಸೆಂಟ್ ಮಾಡ್ಬೇಕಾರೆ, ಏನು ಅಂದರೆ ತಲೆನಲ್ಲಿ ಒಂದು ಕಂಟೆಂಟ್ ಇತ್ತು, ಅದನ್ನು ನಾವು ಪ್ರೆಸೆಂಟ್ ಮಾಡಿದ್ವಿ ಅಷ್ಟೇ. ಆದರೆ ಅದು ಒಂದು ಸಿಸ್ಟಮಿಕ್ಕಾಗಿ ಡೆವಲಪ್ ಮಾಡ್ಬೇಕಂದಾಗ ಇಷ್ಟೆಲ್ಲ ಪ್ರೋಸೆಸ್ ಇದೆ. ಸೊ ಆ ರೈತರು ಈಗ ಒಂದು ಎರಡು ಟೆರಸ್ ಗಾರ್ಡನ್ಗೆ ಈ ಥರದ್ದೆಲ್ಲ.
ಈಗ ಸರ್ ಅದ್ರ ರೈತರೇ ಮಾಡ್ಕೋಬೋದಲ್ಲ?
ಆಮೇಲೆ ನಂದು ಇನ್ನೂ ಎರಡು ಪ್ರಯೋಗ ನಡೀತಾ ಇದೆ ಅಟ್ ಸೇಮ್ ಅಂಡ್ ಟೆನ್ನಿಸು. ಈಗ ನನಗೆ ಇದು ಈ ವಿಡಿಯೋ ಮಾಡಿದ್ಮೇಲೆ ರೈತರು ನನಗೆ ಫೋನ್ ಮಾಡೋದ್ರಿಂದ ಅವ್ರು ಕೊಡೋ ಫೋನ್ ಕಾಂಟ್ಯಾಕ್ಟ್ಗಳಿಂದಲೇ ಇನ್ನೂ ಒಂದು ಸಬ್ಜೆಕ್ಟ್ ಡೆವಲಪ್ ಆಗಿದೆ. ಇದನ್ನು ಏನಾಗಿದೆ, ಈ ಹಿಮಾಚಲ್ ಪ್ರದೇಶ್ ಮತ್ತು ಒಡಿಸ್ಸೆಯನ್ನ ಗೌರವ ಅಲ್ಲಿ ಆ ವೈಲ್ಡ್ ವೆರೈಟಿ ಇನ್ನೊಂದು ಟೊಮೊಟೊಗೆ ಕಟ್ಟಿದಾರಂತೆ, ಅದು ಲಾಂಗ್ ಟರ್ಮ್ ಬರ್ತಾ ಇದೆ ಅಂತೆ. ಅದು ತಮಿಳ್ನಾಡು ಯೂನಿವರ್ಸಿಟಿಯವರು ಅನಾಲಿಸಸ್ ಮಾಡಿದ್ದಾರೆ. ಸೊ ತಮಿಳ್ನಾಡಿನ ಒಬ್ಬರು ಗ್ರಾಫ್ಟ್ ಮಾಡೋರು ಅದನ್ನು ಹೇಳಿದ್ರು. ಸೊ ನೀವು ಈ ಸುಂಡೆ ಗಿಡಕ್ಕಿಂತ ಅದು ಭಾಳ ಬೆಟ್ರ್ ಇದೆ ಅಂತ. ಸೊ ಆ ತಕ್ಷಣ ನನಗೆ ಜ್ಞಾಪ್ತಿ ಬಂದದ್ದೇನು ಅಂದರೆ, ಬೆಳಗಿರಿ ರಂಗನ ಬೆಟ್ಟದಲ್ಲಿ ಇನ್ನೊಂದು ಟ್ರೀ ಟೊಮೊಟೊ ಅಂತ ಇದೆ, ವೈಲ್ಡ್ ವೆರೈಟಿ. ಅದು ಇದ್ರ ಥರನೇ ದಪ್ಪನಾಗಿ ಬೆಳೆಯುತ್ತೆ. ಅದು ಟೊಮೊಟೊ ಗಿಡಕ್ಕೆ ಮತ್ತು ಬದನೆ ಗಿಡಕ್ಕೆ ಎರಡಕ್ಕೂ ಸೂಟ್ ಆಗುತ್ತೆ ಅಂತೇಳಿ ಈ ಸಾರಿ ಅದ್ರ ಬೀಜ ತಗೊಂಬಂದು ಒಟ್ಲಾಕಿದ್ದೀನಿ. ಸೊ ಅದ್ರದ್ದು ನಂದು ಸೇಮ್ ಪ್ರಾಬ್ಲಮ್ಮು, ಡಾರ್ಮೇಷನ್ ಪೀರಿಯಡ್ ಏನು, ಅದು ಜರ್ಮಿನೇಷನ್ ಏನು, ಇದು ಕ್ವಶ ಕ್ವಶನ್ ಮಾರ್ಕ್ ಇದೆ. ಸೊ ಈಗ ಅದು ಬಂದ ಮೇಲೆ ಆ ಗಿಡಕ್ಕೆ ಕಸಿ ಕಟ್ಟಬೇಕು. ಕಸಿ ಕಟ್ಟಿ ಅದನ್ನು ನಾವು C F T R I ಕೊಟ್ಟು, ಮತ್ತು ಅದಲ್ಲದೆ ಇದೇ ಸುಂಡೆ ಫ್ಯಾಮಿಲಿನಲ್ಲಿ ಇನ್ನೊಂದು ಮುಳ್ಳು ಇಲ್ಲದೇ ಇರೋ ಅಂಥ ಸುಂಡೆ ಇದೆ, ಅದು ಇನ್ನೊಂದು ರೀತಿ ಇದೆ. ಸೊ ಅದಕ್ಕೆ ಕಟ್ ಅದಕ್ಕೆ ಕಟ್ಟಿದ್ದಾಗ ಅದು ಬಂದಿಲ್ಲ. ಈಗ ನೋಡಿ, ಆ ಗಿಡನೂ ಇಲ್ಲಿ ಬೆಳೆಸ್ತಾ ಇದ್ದೀನಿ. ಇದೊಂದು ರೀತಿ, ಇದು ಬದನೆ ಗಿಡದ್ದು ವೈಲ್ಡ್ ವೆರೈಟಿ ಗಿಡ. ಸೊ ಇದು ಇದಕ್ಕೆ ಕಟ್ಟಿದಾಗ ಒಂಚೂರು ಮುಳ್ಳಿಲ್ಲ ಇದರಲ್ಲಿ.
ಅಷ್ಟು ದೊಡ್ಡದಾಗಿರೋದು
ಈಗ ಇದು ಇದಕ್ಕೂ ಕಟ್ಟಿ ಪ್ರಯೋಗ ಮಾಡೋದಕ್ಕೋಸ್ಕರ ಇವನ್ನೆಲ್ಲ ನ್ಯಾಚುರಲ್ ಆಗಿ ಎಲ್ಲೆಲ್ಲಿ ಸಿಗ್ತಾ ಇದೆ ಇವೆಲ್ಲ ಅಲ್ಲೇ ಬಿಟ್ಟು ಬೆಳೆಸ್ತಾ ಇದ್ದೀವಿ.
ಅಲ್ಲೇ ಬಿಟ್ಟಿದ್ದಾರೆ.
ಸೊ ಇದಕ್ಕೂ ಕಟ್ಟಬೇಕು. ಇದಕ್ಕೆ ಕಟ್ಟಿ ಇದು ಸಕ್ಸಸ್ ಆದ ನಂತರ ಇದು ತಿನ್ನಲಿಕ್ಕೆ ಯೋಗ್ಯನ ಅನ್ನೋದು C F T R I ಕಳಿಸಿ ಟೆಸ್ಟ್ ಮಾಡಿ ಆ ನಂತರ ನಾವು ಹೇಳ್ಬೇಕಾಗತ್ತೆ. ಯಾಕಂತಾರೆ ಯಾವ್ಯಾವುದಕ್ಕೂ ಕಸಿ ಮಾಡಿ ಅದು ತಿನ್ನೋಕ್ಕೆ ಉಪಯೋಗಕ್ಕೆ ಆಗಿ ಬರಲಿಲ್ಲ ಅಂತಂದರೆ ಕಷ್ಟ ಆಯ್ತದೆ. ಸೊ ಹಾಗಾಗಿ ಇದೆಲ್ಲ ಪ್ರೋಸೆಸ್ ಇದು.
ಸೊ
ಏನಪ್ಪ ಅಂದರೆ ಸುಂಡೆ ಗಿಡದ್ದು ಸುಂಡೆ ಹಣ್ಣು ಸುಂಡೆ ವೆಜಿಟೇಬಲ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ ಜನ. ಸೊ ಹಾಗಾಗಿ ಅದನ್ನು ಬಳಸ್ಬೋದು. ಸೊ ಇದೇನು ಮತ್ತು ಆ ಟ್ರೀ ಟೊಮೊಟೊ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಬಟ್ ನನ್ನ ಕ್ವಶನ್ ಇರೋದು ಇದೆ, ಇದು ಯಾಕಂದರೆ ಉಪಯೋಗಿಸಲ್ಲ, ಇದರಲ್ಲಿ ವಿಪರೀತ ಹಣ್ಣು ಬರುತ್ತೆ, ಇದನ್ನು ಫುಡ್ಡಾಗಿ ಎಲ್ಲೂ ಉಪಯೋಗಿಸಿರೋದು ಗೊತ್ತಿಲ್ಲ. ಆದರೆ ಇದರಲ್ಲಿ ನನ್ನ ಪ್ರಕಾರ ಟಮ್ ಬದನೆ ಮತ್ತು ಟೊಮೊಟೊ ಸಕ್ಸಸ್ ಆಗೋ ಚಾನ್ಸಸ್ ಇದೆ. ಬಟ್ ಇದನ್ನು ನಾವು ಆಹಾರವಾಗಿ ಬಳಸ್ಬೋದಾ ಅನ್ನೋದು ಕ್ವಶನ್ ಆಗಿದೆ.
ಸೊ ಸದ್ಯಕ್ಕೆ ಸಿಗಲ್ಲ ನಿಮ್ಮ ಹತ್ರ ಈಗ, ಇನ್ನೂ ರಿಸರ್ಚ್ ಮಾಡ್ತಾ ಇದ್ದಾರೆ.
ಸದ್ಯ ಇನ್ನು ಪ್ರೋಸೆಸ್ಸಲ್ಲಿದೆ.
ಓಕೆ, ಆದರೆ ಸದ್ಯ ಬೇಕಾದರೆ ರೈತರೇ ಮಾಡ್ಕೋಬೋದು ಅನ್ನೋ ತುಂಬ ಸುಲಭವಾಗಿ ಅವರೇ ಮಾಡಿ.
ಹಾಂ, ಮಾಡ್ಕೋಬೋದು, ತುಂಬ ಸುಲಭ ಇದೆ. ಅವರಲ್ಲೇ ಎಲ್ಲ ಕಡೆ ಸುಂಡೆ ಗಿಡ ಸಿಗ್ತದೆ. ಯಾವುದಲ್ಲಿ ಬೀ ಮುಳ್ಳು ಕಡಿಮೆ ಇರುತ್ತೆ ಆ ಥರದನ್ನು. ಆಮೇಲೆ ಇವ್ರು ಏನು ಮಾಡಬೇಕು ಅಂತಾರೆ, ಬದನೆ ಗಿಡದ್ದು ತುದಿಗಳನ್ನ ಕಟ್ಟೋಕ್ಕಿಂತ ಹೊಸ ತುದಿ ಇರುತ್ತಲ್ಲ ನೋಡಿ, ಹೊಸ ಗಿಡದ್ದು ಏನೋ ಒಂದು ನಲವತ್ತು ದಿನ ನಲವತ್ತೈದು ದಿನ ಆಗಿರ್ತಕ್ಕಂಥ ಹೊಸ ಗಿಡ ಇರುತ್ತಲ್ಲ, ಅದರ ಸ್ಟಮ್ಮನ್ನು ಕೆಳಭಾಗದಲ್ಲಿ ಕಟ್ಟಿ ಕಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
Okay
ನಾವು ಬದನೆ ಗಿಡದ ಕುಡಿ ತಗೊಂಡು ಕಟ್ಟೋಕ್ಕಿಂತ ಹೊಸ ಗಿಡ ಹೊಸ ಗಿಡಗಳನ್ನ ಮಾಡ್ಕೊಳ್ಳೋದು ಬೆಟ್ರು.
okay, thank you sir.
ತುಂಬ ಚೆನ್ನಾಗಿದೆ.
ಸರಿ.